Hi hello guys, good morning, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಿಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡಿದೆ. ಆಲ್ರೆಡಿ ಸ್ಕೂಲ್ ಮಕ್ಕಳು ಸ್ಕೂಲಿಗೆ ಬರ್ತಾ ಇದ್ದಾರೆ. ನಮ್ಮ ಮನೆ ಆಪೋಸಿಟಲ್ಲೇ ಸ್ಕೂಲ್ ಇರೋದು, ನಿಮಗೆ ತೋರಿಸಿರ್ಲಿಲ್ಲ ಅಲ್ವಾ? ಒನ್ ಡೇ ಸ್ಕೂಲ್ ಬಿಟ್ಟಾಗ ಯಾವಾಗಾದರೂ ತೋರಿಸ್ತೀನಿ. ಆವಾಗ ಮಕ್ಕಳು ಯಾವ ಥರ ಹೋಗ್ತಾ ಇರ್ತಾರೆ ಅಂತ ಕಾಣುತ್ತೆ. ತುಂಬ ಚೆನ್ನಾಗಿರುತ್ತೆ ಮನೆ ಹತ್ರ ಸ್ಕೂಲಿದ್ದರೆ. ಏನೇ ಫಂಕ್ಷನ್ ಮಾಡ್ತಾಯಿರಲಿ ಸ್ಕೂಲಲ್ಲಿ ಒಂಥರ ಹಬ್ಬದ ಥರ ಇರುತ್ತೆ. ಸ್ಕೂಲಲ್ಲಿ ಫಂಕ್ಷನ್ ಆಗ್ತಿದ್ರೆ ಅಲ್ಲಿ ಅಕ್ಕಪಕ್ಕ ಇರೋ ಮನೆಗಳಿಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇನ್ನು ಇವರು ನೋಡಿ ಯಾವ ಥರ ಓಡಾಡ್ತಿದ್ದಾರೆ. ಇವ್ರದ್ದೇ ಹಾವಳಿ ನಮ್ಮ ಮನೆ ಹತ್ರ ಅಂತೂ. ಸುಮ್ಮನೆ ಹೊಟ್ಟೆ ಹಶ್ವಾದರೆ ಸಾಕು ಬಡ್ಕೋತಾನೆ ಇರ್ತಾರೆ. ನಮ್ಮ ಎದುರುಗಡೆ ಮನೆಯವರು ಹಾಲು ಅನ್ನ ಕಲಸಿಡ್ತಾರೆ, ನಮ್ಮ ಆಂಟ್ ಅಂಗಡಿ ಆಂಟಿನೂ ಕಲಸಿಡ್ತಾ ಇರ್ತಾರೆ. ಎಲ್ಲ ಕಡೆ ತಿನ್ಕೊಂಡು ಓಡಾಡ್ಕೊಂಡಿರ್ತವೆ, ಎಲ್ಲ ಮನೆಗೂ ಓಡಾಡ್ತಾ ಇರ್ತವೆ ಗೈಸ್ ಇವಂತೂ. ಇನ್ನು ನಾನು ಹಾಲು ಕಾಸೋಣ ಅಂತ ಹೇಳಿ ಹಾಲು ಬಿಸ್ಕೆಟು ತೊಗೊಂಡ್ಬಂದೆ. ಅಂದರೆ ನನಗೆ ಬೆಳಿಗ್ಗೆ ಎದ್ದ ತಕ್ಷಣ ಕಾಫಿ ಜೊತೆಗೆ ಬಿಸ್ಕೆಟ್ ಇದ್ರೇ ಒಂದು ಸ್ವಲ್ಪ ಮಾರ್ನಿಂಗ್ ಎನರ್ಜಿ ಅಂತ ಸಿಗೋದು. ಅದು ರೂಢಿ ಆಗಿಬಿಟ್ಟಿದೆ ಗೈಸ್. ಯಾವಾಗಲೂ ಅಷ್ಟೇ, ಗುಡ್ಡೆ ಇದ್ದರೆ ಗುಡ್ಡೆ ತರ್ತೀನಿ, ಇಲ್ಲ ಅಂದರೆ ಪಾರ್ಲೇಜಿ ತರ್ತೀನಿ. ಜಾಸ್ತಿ ಪಾರ್ಲೇಜಿನೇ ತರೋದು. ಪಾರ್ಲೇಜಿ ಇಲ್ಲ ಅಂದರೆ ಅಷ್ಟೇ ಗುಡ್ಡೆ ಬಿಸ್ಕೆಟ್ ತರ್ತೀನಿ. ಈಗಿನ ಕಾಲದವರೆಲ್ಲ ತಿನ್ನಲ್ಲ ಬಿಡಿ ಪಾರ್ಲೇಜಿನ, ಅದಕ್ಕೆ ಹೆಸರೇ ಇಟ್ಬಿಟ್ಟಿದ್ದಾರೆ ನಾಯಿ ಬಿಸ್ಕೆಟು ಅಂತ. ಪಾಪ ಅವಕ್ಕೆ ಮಾತ್ರ ಹಾಕ್ತಾರೆ. ನಾವು ಚಿಕ್ಕ ಹುಡುಗರಲ್ಲಿದ್ದಾಗ ಪಾರ್ಲೇಜಿನೇ ಫೇಮಸ್, ಅದೊಂದೇ ತೊಗೊಂಡು ತಿಂತಾಯಿದ್ದಿದ್ದು ಯಾವಾಗ್ಲೂ. ಈಗ ಎಲ್ಲ ಗುಡ್ಡೆ, ಅದು ಯೂನಿಬಿಕ್ ಕಂಪ್ನಿ ಅಂತೇಳಿ ಅದು, ಆಮೇಲೆ ಯಾವ್ಯಾವೋ ಬರ್ತಾವಲ್ಲ ಮ್ಯಾರಿಗೋಲ್ಡು, ಅವು ಇವು ತೊಗೊಂಡು ತಿಂತಾ ಇರ್ತಾರೆ. ನಮ್ಮ ಓಲ್ಡ್ is gold ಅಲ್ವಾ ಬ್ರ್ಯಾಂಡು ಪಾರ್ಲೇಜಿ, ಅದೇ ಇಷ್ಟ ನನಗೂ. ಇನ್ನು ಹಾಲು ಕಾಯ್ಸೋಕೆ ಇಡ್ತಾಯಿದ್ದೀನಿ. ಫಸ್ಟು ನಾನು ಹಾಲು ಕಾಯಿಸ್ಕೊಂಬಿಡ್ತೀನಿ, ಯಾಕೆಂದರೆ ಟೀ ಆದರೆ ಜೊತೆಗೆ ಟೀ ಪೌಡ್ರೆಲ್ಲ ಹಾಕ್ಕೊಂಡು ಮಾಡ್ತೀನಿ. ಆಪ್ಷನಲ್, ಯಾವ್ದು ಬೇಕಾದ್ರೂ ಕಾಸ್ಕೊಂಡು ಕುಡಿಬೋದು ನನಗೆ. ನಮ್ಮ ಮನೆಯವರು ಅಷ್ಟೇ ಯಾವ್ದು ಕಾಯಿಸ್ಕೊಟ್ರು ಕುಡಿತಾರೆ, ಕಾಫಿ ಆದರೂ ಕುಡಿತಾರೆ, ಟೀ ಆದರೂ ಕುಡಿತಾರೆ. ನನಗೆ ಯಾವ ಪೌಡ್ರ್ ಇರುತ್ತೋ ಅದನ್ನು ಕಾಯಿಸ್ತೀನಿ. ಅಂದರೆ ಟೀ ಪೌಡ್ರ್ ಇದ್ದರೆ ಟೀ ಕಾಯಿಸ್ತೀನಿ, ಕಾಫಿ ಪೌಡ್ರ್ ಇದ್ದರೆ ಕಾಫಿ ಕಾಯಿಸ್ತೀನಿ. ಈಗ ನಾನು ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳಿ, ಅಂದರೆ ನಮ್ಮ ಮನೆಯವರು ಬೆಳಿಗ್ಗೆ ಟೈಮು ಗಂಜಿ ಕುಡಿತಾರಲ್ವ, ಅದಕ್ಕೋಸ್ಕರ ನಾನು ಸ್ವಲ್ಪ ನಾನು ಒಬ್ಳಿಗೆ ಏನು ಬೇಕೋ ಅದು ಮಾಡ್ಕೋತೀನಿ. ಗಂಜಿ ಇಲ್ಲ ಅಂದರೆ ಅವರು ಕಾಫಿ ಟೀ ಯಾವ್ದು ಕೊಟ್ಟರು ಕುಡಿತಾರೆ. ಈಗ ಅವ್ರಿಗೆ ಗಂಜಿ ಕಾಯಿಸ್ಕೊಡೋದ್ರಿಂದ ಬಿಸಿಲು ಜಾಸ್ತಿ ಅಲ್ಲ, ಗಂಜಿ ಕುಡಿಯೋದ್ರಿಂದ ತಂಪಾಗಿರುತ್ತೆ ಅಂತೇಳಿ ಅವ್ರಿಗೆ ಗಂಜಿ ಕಾಯಿಸ್ಬಿಟ್ಟು ನಾನು ಕಾಫಿ ಮಾಡ್ಕೊತೀನಿ, ಇಲ್ಲ ಟೀ ಮಾಡ್ಕೋತೀನಿ. ಇಲ್ಲ ಗಂಜಿ ಜಾಸ್ತಿ ಕಾಯಿಸಿದ್ರೆ ಅದೇ ಕುಡ್ಕೊಂಬಿಡ್ತೀನಿ. ಇವತ್ತು ಕಾಫಿ ಮಾಡಿಕೊಂಡೆ ಗೈಸ್. ಇನ್ನು ಕಾಫಿ ಎಲ್ಲ ಕುಡ್ದಾಯಿತು. ಸ್ವಲ್ಪ ಬಟ್ಟೆ ಮಿಷಿನ್ಗೆ ಹಾಕಬೇಕಾಗಿತ್ತು, ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿ ಮನೆ ಕ್ಲೀನ್ ಮಾಡ್ಕೊಳ್ಬೇಕು. ಇವತ್ತು ಗುರುವಾರದ ವ್ಲಾಗ್ ಇದು. ಇದು ಇವತ್ತು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಗೈಸ್. ಇವತ್ತು ಸ್ಪೆಷಲ್ ಏನು ಅಂತ ಅಂದರೆ ರಾಘವೇಂದ್ರ ಸ್ವಾಮಿ ಹುಟ್ಟಿರೋ ಅಂತಹ ದಿನ. ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇನ್ನು ನಾನು ಫ್ರೆಶ್ ಅಪ್ ಆಗಿ ಅಡುಗೆಗೆ ರೈಸ್ ಮಾಡ್ಕೊಂಡಿದ್ದೀನಿ. ರೈಸ್ ಜೊತೆಗೆ ನಮ್ಮ ಹಳ್ಳಿ ಸ್ಪೆಷಲ್ ಬದನೆಕಾಯಿ ಬಜ್ಜಿ ಮಾಡ್ಕೊಂಡಿದ್ದೀನಿ. ನನಗಂತೂ ತುಂಬಾ ಇಷ್ಟ. ಇನ್ನು ಊಟ ಮುಗಿಸ್ಕೊಂಡು ಡ್ಯೂಟಿಗೆ ಹೋಗೋದೆ. ನಮ್ಮ ಅಜ್ಜಿನೂ ಜೊತೆಗೆ ಬರ್ತಾಯಿದ್ರು, ಅವ್ರ ಮನೆ ಅಲ್ಲೇ ಎಲ್ಲ ಇರೋದು. ಅವರು ನಮ್ಮ ಮನೆ ಹತ್ರ ಬಂದಿದ್ದರು, ಅವ್ರನ್ನ ಅವ್ರ ಮನೆ ಹತ್ರ ಬಿಟ್ಬಿಟ್ಟು ನಾನು ಹೊರಡ್ತಾ ಇದ್ದೀನಿ. ಇನ್ನು ನೈಟ್ ಇದು ಅಂದರೆ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗಿ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಗೈಸ್, ನಮ್ಮ ಮನೆಯವರು ಬರೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಎಲ್ಲಿದ್ದೀರಾ ಅಂತ ಹೇಳಿ ವಿಡಿಯೋ ಕಾಲ್ ಮಾಡಿದ್ರೆ ನೋಡಿ ರೇಸ್ ಕೋರ್ಸ್ ಸರ್ಕಿಲ್ ಅಂತ ಇದು ಸಿಗ್ನಲ್. ಇದು ಸಿಗ್ನಲ್ ಕೂಡ ಯಾವ ಥರ ರೆಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಅದಕ್ಕೆ ಇಲ್ಲಿದ್ದೀನಿ, ದೂರ ಇದ್ದೀನಿ, ನಾನು ಬರೋಕ್ಕಾಗೋದಿಲ್ಲ ಅಂತ ಹೇಳಿ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾಯಿದ್ರು. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಇದು ಸಿಗ್ನಲ್ ಅಂತಲೇ ಅನ್ಸೋದಿಲ್ಲ, ಯಾವುದೋ ಒಂದು ಹೋಟೆಲಲ್ಲಿ ಮಾಡಿರೋ ಥರ ಇದೆ. ಹಾಗೆ ಪಾರ್ಕ್ ಅಂದ್ಕೊಂಡಿದ್ದೆ, ಡೇ ಟೈಮ್ ಬಂದರೆ ಯಾವುದೋ ಇದು ಪಾರ್ಕ್ ಅಂದ್ಕೋಬೇಕು, ನೈಟ್ ಟೈಮ್ ಬಂದಿರೋದ್ರಿಂದ ಹೋಟೆಲ್ ಅನ್ಕೋಬೇಕು. ಇದು ಹೋಟೆಲ್ ಅಲ್ಲ ಗೈಸ್, ಇದು ಸಿಗ್ನಲ್ಲು. ನಾವು ಎಣ್ಣೆಮೇಲಿ ಸಿಗ್ನಲ್ಲು, ಜಾಲಹಳ್ಳಿ ಸಿಗ್ನಲ್ಲು, ಆಮೇಲೆ ಗೊರಗುಂಟೆಪಾಳ್ಯ ಸಿಗ್ನಲ್ ಇದೆಲ್ಲ ನೋಡಿರ್ತೀವಿ. ಬಟ್ ಇದು ರೇಸ್ ಕೋರ್ಸಲ್ಲಿರೋ ಸಿಗ್ನಲ್ ತುಂಬ ಚೆನ್ನಾಗಿದೆ. ಆ ಕಡೆನೂ ಹೋಗ್ತವೆ ಗಾಡಿ, ಈ ಕಡೆನೂ ಹೋಗ್ತಾ ಇರ್ತವೆ. ಇಲ್ಲಿ ಸೆಂಟ್ರಲ್ಲಿ ಕುತ್ಕೊಳ್ಳೋದಕ್ಕೆ ಅಂತ ಹೇಳಿ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು ಗೈಸ್ ಅದು. ಅಲ್ಲಿದ್ದೀನಿ, ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಇನ್ನು ನಾನು, ಪ್ರಿಯಾ, ಆಮೇಲೆ ಪ್ರಿಯಾ ಅವ್ರ ಯಜಮಾನ್ರು ಮೂರು ಜನ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಇವತ್ತು ರಾಯರು ಹುಟ್ಟಿರುವಂತಹ ದಿನ ಅಲ್ಲ, ಅದಕ್ಕೋಸ್ಕರ ತುಂಬ ಜನನೇ ಬಂದಿದ್ದರು ರಾಯರ ಮಠಕ್ಕೆ. ತುಂಬ ಚೆನ್ನಾಗಿತ್ತು. ಬನ್ನಿ ನಿಮಗೂ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳಿ. ಫಸ್ಟ್ ಟೈಮ್ ಗೈಸ್ ನಾನು ಬಂದಿರೋದು ಈ ದೇವಸ್ಥಾನಕ್ಕೆ. ತುಂಬ ಜನ ಬರ್ತಾರೆ, ತುಂಬ ನಂಬ್ತಾರೆ ರಾಯರನ್ನ. ಇಲ್ಲಿಗೆ ಅಂದರೆ ನಾನು ಬೇರೆ ಮಂತ್ರಾಲಯಕ್ಕೆಲ್ಲ ಹೋಗಿದ್ದೀನಿ, ಬಟ್ ಇಲ್ಲಿ ಬೆಂಗಳೂರಲ್ಲಿ ಇರುವಂತಹ ಮಠಕ್ಕೆ ನಾನು ಬಂದಿರಲಿಲ್ಲ. ತುಂಬ ಚೆನ್ನಾಗಿತ್ತು. ಜನ ನೋಡಿ ನೀವು ಅನ್ಕೋಬೋದು ಯಾವ ಥರ ಇದೆ ಅಂತೇಳಿ, ಸಖತ್ತಾಗಿತ್ತು. ನಾವು ಆಲ್ರೆಡಿ ನೈಟ್ ಒಂಬತ್ತುವರೆಗೆ ಹೋಗಿರೋದು, ಆದರೂ ಇಷ್ಟು ಜನ ಇದ್ದರು. ಟೆನ್ ತರ್ಟಿ ಲೆವೆನ್ ಟೆನ್ ತರ್ಟಿಗೆಲ್ಲ ಕ್ಲೋಸ್, ಲೆವೆನ್ವರೆಗೂ ಏನಿರಲ್ಲ, ಕ್ಲೋಸ್ ಮಾಡಿಬಿಡ್ತಾರೆ. ನಾವು ಅಲ್ಲಿಗೂ ಲೇಟ್ ಆದ್ರೂ ದರ್ಶನ ಸಿಗುತ್ತೋ ಇಲ್ಲೋ ಅಂತ ಹೇಳಿ ಬಂದ್ವಿ. ಬಟ್ ನಾವು ಬಂದು ಒಳಗಡೆ ಹೆಜ್ಜೆ ಇಟ್ಟ ತಕ್ಷಣವೇ ಮಂಗಳಾರತಿ ಸ್ಟಾರ್ಟ್ ಆಯಿತು. ನೈಟ್ ಪೂಜೆ ಮಾಡ್ತಾರಲ್ಲ ಅದು. ಅಲ್ಲಿ ಹತ್ರ ಹೋದರೆ ಜನದಲ್ಲಿ ಕಾಣಲ್ಲ ಅಂತೇಳಿ ನಾವಿಲ್ಲೇ ದೂರದಿಂದನೇ ಮಾಡಿ ನೋಡ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ದರ್ಶನ ಅಂತೂ, ಸಖತ್ತಾಗಿ ಮಾಡ್ಕೊಂಡ್ವಿ ಗೈಸ್ ನಾವು. ಅಂದರೆ ಫಸ್ಟ್ ಟೈಮ್ ಬಂದಿರೋದ್ರಿಂದ ನನಗೂ ಇದೆಲ್ಲ ನೋಡಿದ ತಕ್ಷಣ ಒಂದು ಹೊಸ ಅನುಭವ, ಸಖತ್ತಾಗಿತ್ತು ದೇವಸ್ಥಾನ ಮಾತ್ರ.
ರಾಯರು ಮಾತ್ರ ನಂಬಿದವ್ರನ್ನ ಯಾವತ್ತೂ ಕೈ ಬಿಡೋದಿಲ್ಲ. ಬೆಳಿಗ್ಗೆಯಿಂದನೇ ಎಲ್ಲ ಹೋಮ ಎಲ್ಲ ಮಾಡಿದ್ದಾರೆ. ಅದು ಬೆಳಿಗ್ಗೆಯಿಂದ ಬಂದಿದ್ದರೆ ಚೆನ್ನಾಗಿರ್ತಿತ್ತು ಅನಿಸ್ತು ನಮಗೂ. ಆದರೆ ಏನು ಮಾಡೋದು ಗೈಸ್, ಕೆಲಸ. ಇನ್ನು ಇಲ್ಲಿಗೆ ಬಂದಮೇಲೆ ನಮ್ಮ ಅಕ್ಕ ಭಾವನೂ ಬಂದಿದ್ದರು, ಅವ್ರನ್ನೂ ಮಾತಾಡಿಸ್ಕೊಂಡು ದರ್ಶನಕ್ಕೆ ಜೊತೆಗೆ ಹೋದ್ವಿ. ಎಲ್ಲ ಕ್ಯೂ ತುಂಬಾ ಇತ್ತು ಗೈಸ್, ಯಾವ ಕಡೆ ಅಂದರೆ ಜನ ಜಾಸ್ತಿ ಅಲ್ಲ, ತುಂಬ ಕ್ಯೂ ಇತ್ತು. ಬೆಳಿಗ್ಗೆ ಬಂದಿದ್ದರೆ ಇನ್ನೂ ಜಾಸ್ತಿ ಇರ್ತಿತ್ತೇನೋ. ಈಗ ಆಲ್ರೆಡಿ ಕ್ಲೋಸ್ ಮಾಡೋ ಟೈಮು, ನೈಟ್ ಮಹಾಮಂಗಳಾರತಿ ಮಾಡೋ ಟೈಮಿಗೆ ಬಂದಿದ್ವಿ ಅಲ್ಲ, ತುಂಬ ಚೆನ್ನಾಗಿತ್ತು.
ಬಾ ಇಲ್ಲಿ.
ಯಾರೋ ಸರಿಯಾಗಿ ಅಡ್ಡ ನಿಂತು
ಕ್ಯಾಮ್ರಾ ಎತ್ತಿಟ್ಕೊಂಡು ಸ್ವಲ್ಪ ಕೈ ಅಂತ.
ಏ ಅಷ್ಟೇ ಹೈಟ್ ಸಾಕು. ಇಲ್ಲಿ ಬಂದು ನಾವಾಗಿ ನಮ್ಮ ಕೈಯಾರ ದೇವ್ರಿಗೆ ದೀಪ ಬೆಳಗೋದಿದೆಯಲ್ಲ, ಅದು ತುಂಬಾ ಖುಷಿ ಕೊಡ್ತು ನನಗೆ. ದೇವ್ರಿಗೆ ನಾವೇ ಆರತಿ ಮಾಡ್ತಿದ್ದೀವಲ್ಲ ಅಂತ ಹೇಳಿ ಕ್ಯೂ ಅಲ್ಲಿ ಬಂದು ದೀಪಕ್ಕೆ ದೀಪಕ್ಕೆ ಟಿಕೆಟ್ ಕೊಡ್ತಾರೆ ಗೈಸ್. ಟಿಕೆಟ್ ತೊಗೊಂಡು ನಾವೇ ದೀಪ ಹಚ್ಕೊಂಡು ದೇವರಿಗೆ ಆರತಿ ಮಾಡಿಬಿಟ್ಟು ಅಲ್ಲಿ ಒಂದು ಹತ್ರ ಬೆಳಗೋದಕ್ಕೆ ಹಾಕ್ಬಿಡ್ತಾರೆ. ಆ ಥರ ಮಾಡೋದ್ರಿಂದ ನಂಗೆ ತುಂಬಾ ಇಷ್ಟ ಆಯಿತು, ನಾವೇ ಆರತಿ ಮಾಡ್ತಿದ್ದೀವಲ್ಲ ಅನ್ನೋ ಅಷ್ಟು ಖುಷಿ ಕೊಡ್ತು. ಇನ್ನು ಇದು ಈ ಕಡೆ ಬೃಂದಾವನ ಅಂತ ಹೇಳಿ ತುಂಬ ಚೆನ್ನಾಗಿದೆ ಗೈಸ್. ರಾಯರು ಮಠ ಅಂತೂ ಸೂಪರಾಗಿತ್ತು. ಇನ್ನು ನಾನು ಎಲ್ಲ ಕಡೆ ನೋಡಿಕೊಂಡು ಸುತ್ತಾಡಿಕೊಂಡು ಬಂದೆ. ಇಲ್ಲಿ ರಾಯರು ಪಾದಗಳಿದ್ದಾವೆ, ಆಮೇಲೆ ಅವ್ರದ್ದು ಶಿಲೆ ಇದೆ ಮಾಡಿಟ್ಟಿದ್ದಾರೆ. ಇನ್ನು ಈ ಕಡೆ ಕ್ಯೂ ಅಲ್ಲಿ ಬಂದರೆ ಗೈಸ್ ಅಲ್ಲಿ ಅಕ್ಷತೆ ಕಾಳು ಕೊಡ್ತಾರೆ. ಅಲ್ಲಿ ಅಕ್ಷತೆ ಕಾಳು ಇಸ್ಕೊಂಡು ನಮ್ಮ ತಲೆ ಮೇಲೆ ಇಟ್ಕೊಳ್ಳೋದು ಅಥವಾ ಮನೆಗೆ ತಗೊಂಡೋಗೋದು ಮಾಡ್ತಾರೆ. ಮತ್ತು ಈ ಕಡೆ ಇಲ್ಲಿ ಅಂಡರ್ ಗ್ರೌಂಡಲ್ಲಿದೆ ಶ್ರೀ ಶ್ರೀವಲ್ಲಿ ಕಲ್ಪವಲ್ಲಿ ಅಂತ ಹೇಳಿ ಎರಡು ಕಲ್ಲುಗಳಿದ್ದಾವೆ. ಅಂದರೆ ದೇವರು ಅದನ್ನು, ಅದಕ್ಕೂ ಹಾಲಿನ ಅಭಿಷೇಕ ಎಲ್ಲ ಮಾಡ್ತಾ ಇರ್ತಾರೆ. ಇದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ ತಿಳ್ಕೊಳ್ಳಿಲ್ಲ, ಅಂದರೆ ಇಲ್ಲಿ ಯಾರೂ ಹೇಳೋರು ಇರಲಿಲ್ಲ. ನೆಕ್ಸ್ಟ್ ಟೈಮ್ ಹೋದರೆ ಖಂಡಿತ ಗೈಸ್ ಈ ಮಠದ ಬಗ್ಗೆ ಖಂಡಿತ ವಿಡಿಯೋ ಮಾಡ್ತೀನಿ ಡೀಟೇಲಾಗಿ ತಿಳ್ಕೊಂಡು. ಇನ್ನು ಅಲ್ಲಿಂದ ಪಕ್ಕದಲ್ಲೇ ಸಾಯಿಬಾಬನ ದೇವಸ್ಥಾನ ಇದೆ, ಅಂದರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಇರೋದು. ಹಾಗೆ ಸಾಯಿಬಾಬಾ ದರ್ಶನನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಸಾಯಿಬಾಬಾ ಟೆಂಪಲ್ಗೂ ಬಂದ್ವಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ ದೇವಸ್ಥಾನ, ಸೂಪರಾಗಿದೆ ನೋಡಿ. ಶ್ರೀ ದಕ್ಷಿಣ ಶಿರಡಿ ಸಾಯಿಬಾಬಾ ಅಂತ ಇದೆ.
ನಾವು ಶಿರ್ಡಿಗಂತೂ ಹೋಗಿಲ್ಲ, ಇಲ್ಲೇ ಸಾಯಿಬಾಬನ ದರ್ಶನ ಮಾಡ್ಕೊಳ್ಳೋಣ. ಒಂದಲ್ಲ ಒಂದಿನ ಅಲ್ಲಿಗೂ ಹೋಗೋ ಟೈಮ್ ಬರುತ್ತೆ, ಆವಾಗ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳಿ ಇಲ್ಲೇ ದರ್ಶನ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಹೊರ್ಗಡೆನೂ ಸ್ವಲ್ಪ ದೇವ್ರುಗಳಿದ್ದಾವೆ, ಅಂದರೆ ಶಿವನ ದೇವರಿದೆ, ಪಕ್ಕದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರಿದೆ. ತುಂಬ ಚೆನ್ನಾಗಿತ್ತು ಗೈಸ್. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Keep watching, take.